ರಾಜ್ಯ ರಾಜಕೀಯದಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ನಮ್ಮಲ್ಲಿ ಒಪ್ಪಂದ ಆಗಿದೆ ಅಂತ ಡಿಸಿಎಂ ಡಿಕೆಶಿ ಹೇಳ್ತಾ ಇದ್ದಾರೆ. ಸಿಎಂ 5 ವರ್ಷ ಇರಲ್ಲ ಅಂತ ನಾನು ಯಾವತ್ತೂ ಹೇಳಿಲ್ಲ. ಹೈಕಮಾಂಡ್ ಸಿಎಂ ಪರ ಇರೋದಕ್ಕೇನೆ ಸಿಎಂ ಆಗಿದ್ದಾರೆ. ನಮ್ಮಲ್ಲಿ ಒಪ್ಪಂದ ಆಗಿದೆ, ಅದರಂತೆನೆ ನಾವು ನಡ್ಕೊಳ್ತೇವೆ, ನಾವಿಬ್ರು ಮಾತನಾಡ್ಕೊಂಡಿದ್ದೇವೆ ಅಂತ DK Shivakumar ಅವರು ಹೇಳ್ತಾ ಇದ್ದಾರೆ. 2019ರಲ್ಲಿ ನಾನ್ ಕೇಳಿದ ಇಷ್ಟಾರ್ಥ ಸಿದ್ಧಿ ಆಗಿದೆ, ಈಗ ಮತ್ತೆ ಬಂದಿದ್ದೇನೆ, ದೇವಿ ಜೊತೆ ಮಾತನಾಡಿದ್ದೇನೆ, ನಂಬಿಕೆ ಇದೆ ಅಂತ ಡಿಸಿಎಂ DK Shivakumar ಅವರು ಉತ್ತರ ಕನ್ನಡದ ಆಂದ್ಲೆ ಜಗದೀಶ್ವರಿ ದೇವಿಗೆ ಪೂಜೆಯನ್ನ ಸಲ್ಲಿಸಿ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು. ಆ ಕಡೆ ಸಿದ್ದರಾಮಯ್ಯನವರು ನಾನೇ 5 ವರ್ಷನು ಅಂತಿದ್ದಾರೆ, ಈ ಕಡೆ ನಾನು ಅವ್ರು ಇರಲ್ಲ ಅಂತ ಏನು ಹೇಳ್ತಾ ಇಲ್ಲ, ನಮ್ಮ ಮಧ್ಯೆ ಒಪ್ಪಂದ ಆಗಿದೆ, ಅದು ನಮ್ಮಿಬ್ರ ಮಧ್ಯೆ ಗೊತ್ತಿದೆ ಏನು ಅಂತ ಅನ್ನುವಂಥ ಅರ್ಥದಲ್ಲಿ ಮಾತನಾಡಿದ್ದಾರೆ. ಹಾಗಿದ್ರೆ ಅದು ಏನು ಒಪ್ಪಂದ? ಇದು ಎಲ್ರಿಗೂ ಇರುವಂತ ಪ್ರಶ್ನೆ. ಒಪ್ಪಂದ ಒಪ್ಪಂದ ಒಪ್ಪಂದ, ಏನು ಒಪ್ಪಂದ? ಅವರೇ 5 ವರ್ಷ ಇರ್ತಾರೆ, ಅವರು ಬದಲಾಗ್ತಾರೆ ಅಂತ ನಾನು ಹೇಳಿಲ್ವಲ್ಲ, ಆದ್ರೆ ನಮ್ಮ ಮಧ್ಯೆ ಒಪ್ಪಂದ ಆಗಿದೆ. ಅದು ಯಾವ ಥರದ ಒಪ್ಪಂದ ಆಗಿದೆ, ಏನು ಒಪ್ಪಂದ ಆಗಿದೆ, ಯಾವಾಗಿಂದ ಆ ಒಪ್ಪಂದ ಜಾರಿಗೆ ಬರತ್ತೆ, ಇದು ಪ್ರಶ್ನೆ ಆಗಿರೋದು. ಅದರ ಜೊತೆಗೆ ಪ್ರಾರ್ಥನೆಯನ್ನ ಪ್ರಬಲವಾಗಿ ಮಾಡ್ಕೊಂಡಿದ್ದೀನಿ ಅನ್ನೋದು ಕೂಡ ಹೇಳ್ತಾ ಇದ್ದಾರೆ. ಈ ಹಿಂದೆ ನಾನು ಬಂದು ಬೇಡ್ಕೊಂಡಾಗ್ಲೂ ನಾನು ಬೇಡ್ಕೊಂಡಿರೋದು ಆಗಿದೆ, ಈಗಲೂ ಬೇಡ್ಕೊಂಡಿದ್ದೀನಿ, ನನ್ನ ಮತ್ತು ದೇವಿಯ ಮಧ್ಯೆ ಆ ವಿಚಾರ ಇದೆ ಅನ್ನೋದನ್ನ ಉತ್ತರ ಕನ್ನಡದ ಆನ್ಲೆ ಜಗದೀಶ್ವರಿ ದೇವಿಗೆ ಪೂಜೆಯನ್ನು ಸಲ್ಲಿಸಿ ಹೇಳಿಕೆಯನ್ನ ನೀಡಿರುವಂಥದ್ದು DK Shivakumar ಅವರು. ಈ ಕಡೆ ಸಿದ್ದರಾಮಯ್ಯನವರ ಹೇಳಿಕೆಗೆ ಕೌಂಟರೂ ಕೊಟ್ಟಿದ್ದಾರೆ, ಆ ಕಡೆ ಅಡ್ಡಗೋಡೆ ಮೇಲೆ ದೀಪನೂ ಇಟ್ಟಿದ್ದಾರೆ. ಈ ಕನ್ಫ್ಯೂಷನ್ ಸ್ಟೇಟ್ಮೆಂಟ್ಗಳೇ ರಾಜ್ಯದ ಜನತೆಯನ್ನ ಏನ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ ಹಾಗಾದ್ರೆ ಅನ್ನೋ ಪ್ರಶ್ನೆಯನ್ನ ಹುಟ್ಟಾಕುವಂತೆ ಮಾಡಿರೋದು. ಗೊತ್ತಿಲ್ಲ DK Shivakumar ಅವ್ರು ಯಾಕೆ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ರು ಅಂತ. ನಾನೇನು ಅವ್ರು ಸಿಎಂ ಆಗಿರಲ್ಲ ಅಂತ ಹೇಳಿಲ್ವಲ್ಲ, ಜೊತೆಗೆ ಒಪ್ಪಂದ ಆಗಿದೆ ಅಂತ ಏನ್ ಹೇಳಿದ್ರು ಕೇಳೋಣ ಬನ್ನಿ.
ನಾನು ಯಾವತ್ತೂ ಅವರು 5 ವರ್ಷ ಇರಲ್ಲ ಅಂತ ನಾನು ಹೇಳಿಲ್ವಲ್ಲ. ಹೈಕಮಾಂಡ್ ಅವ್ರ ಪರ ಇಲ್ಲ ಅಂತ, ಅವ್ರ ಹೈಕಮಾಂಡ್ ಇರೋದಕ್ಕೇನೆ ಅವ್ರ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಪಕ್ಷ ನಿರ್ಧಾರ ಮಾಡಿರೋ ಪ್ರಕಾರ ಅವ್ರು ಇದ್ದಾರೆ. ನಾನು ಅವರಿಬ್ರು ಒಪ್ಪಂದಕ್ಕೆ ಬಂದಿದ್ದೀವಿ. ಹೈಕಮಾಂಡ್ ಒಂದು ಒಪ್ಪಂದಕ್ಕೆ ತಂದಿದೆ. ಆ ಪ್ರಕಾರ ಇಬ್ರು ಮಾತಾಡಿದ್ದೀವಿ, ಇಬ್ರು ಅನೇಕ ಬಾರಿ ಹೇಳಿದ್ದೇವೆ. ಆ ಪ್ರಕಾರ ಇಬ್ರು ನಡ್ಕೊಂಡು ಹೋಗ್ತೇವೆ.
ಆ ನಂಬಿಕೆ ಇದೆಯಲ್ಲ ಸರ್ ನಿಮ್ಗೆ?
ಆ ತಾಯಿಗೆ ನನಗೆ ಇರುವಂತ ವಿಚಾರ, ಭಕ್ತಂಗೂ ಭಗವಂತನಿಗೂ ಇರುವಂತ ವಿಚಾರ. ತಾಯಿ ನನಗೇನ್ ಹೇಳಿದ್ದಾಳೆ, ನಾನ್ ತಾಯಿ ಹತ್ರ ಏನ್ ಮಾತಾಡಿದ್ದೀನಿ, ನಮ್ಮಿಬ್ರಿಗೂ ಬಿಟ್ಟಿದ್ದು. ಸೊ ಗಣೇಶನ ಹತ್ರ ಏನ್ ಪ್ರಾರ್ಥನೆ ಮಾಡಿದ್ದೀನಿ, ಮಹಾಬಲೇಶ್ವರನ ಹತ್ರ ಏನ್ ಮಾಡಿದ್ದೀನಿ, ವೀರ ಗಂಗಾಧರ ಹತ್ರ ಏನ್ ಪ್ರಾರ್ಥನೆ ಮಾಡಿದ್ದೀನಿ, ಅವೆಲ್ಲ ನಮಗ್ ಮಾತ್ರ ಬಿಟ್ಟಂತ.